ಪಾಕ್ಗೆ ಬೆಂಬಲವನ್ನ ಕೊಟ್ಟಂತಹ ಟರ್ಕಿಗೆ ಭಾರತ ತಿರುಗೇಟನ್ನ ಕೊಟ್ಟಿದೆ. ಟರ್ಕಿ ಮೂಲದ ಸೆಲೆಬಿ ಕಂಪನಿಗೆ ಬ್ಯಾನ್ ಆದೇಶ ಹೊರಬಿದ್ದಿದೆ. ಏರ್ಪೋರ್ಟ್ನಲ್ಲಿ ಸೆಲೆಬಿ ಕಂಪನಿಗೆ ಗೇಟ್ ಪಾಸ್ ಕೊಡಲಾಗಿದೆ. ಏರ್ಪೋರ್ಟ್ನಲ್ಲಿ ಸೆಲೆಬಿ ಕಂಪನಿಗೆ ಭಾರತ ಗೇಟ್ ಪಾಸ್ ಕೊಟ್ಟಿದೆ. ಏರ್ಪೋರ್ಟ್ನಲ್ಲಿ ಸೆಲೆಬಿ ಕಂಪನಿ ಜೊತೆಗಿನ ಒಪ್ಪಂದ ರದ್ದಾಗಿದೆ. ಗ್ರೌಂಡ್ ಹ್ಯಾಂಡ್ಲಿಂಗ್ ಮಾಡ್ತಾ ಇದ್ದ ಸೆಲೆಬಿ ಕಂಪನಿ ಸರಕು ಸಾಗಣೆ, ವಿಮಾನಗಳ ಗ್ರೌಂಡ್ ಹ್ಯಾಂಡ್ಲಿಂಗ್ ಅನ್ನ ಈ ಕಂಪನಿ ಮಾಡ್ತಾ ಇತ್ತು. ಸೆಲೆಬಿಯಲ್ಲಿದ್ದ ಸ್ಥಳೀಯ ಸಿಬ್ಬಂದಿಯನ್ನ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ. ಸೆಲೆಬಿಯಲ್ಲಿ ಕೆಲಸ ಮಾಡ್ತಾ ಇದ್ದ ನೂರಾರು ಸಿಬ್ಬಂದಿ ಹೈ ಸೆಕ್ಯೂರಿಟಿ ಕೆಲಸ ನಿರ್ವಹಣೆಯ ಜವಾಬ್ದಾರಿಯನ್ನ ಈ ಕಂಪನಿ ವಹಿಸಿಕೊಂಡಿತ್ತು. ಕಾರ್ಗೋ ಟರ್ಮಿನಲ್ ಮ್ಯಾನೇಜ್ಮೆಂಟ್ ನಿರ್ವಹಣೆ ಈ ಕಂಪನಿ ಮಾಡ್ತಾ ಇತ್ತು. ಪಾಕಿಸ್ತಾನಕ್ಕೆ ಟರ್ಕಿ ಬೆಂಬಲ ಕೊಟ್ಟ ಬೆನ್ನಲ್ಲೇ ಟರ್ಕಿ ಮೂಲದ ಕಂಪನಿಗಳಿಗೆ ಹೊಸ ಶಾಕ್ ಇದು. ತಕ್ಷಣದಿಂದಲೇ ಕೆಲಸ ಬಿಡುವಂತೆ ಆದೇಶ ಹೊರಬಿದ್ದಿದೆ. ಪಾಕಿಸ್ತಾನಕ್ಕೆ ಬೆಂಬಲ ಕೊಟ್ಟ ತಪ್ಪಿಗೆ ಈಗ ಟರ್ಕಿ ಮೂಲದ ಕಂಪನಿಗಳು ಬೆಲೆ ತೆರಬೇಕಾಗಿದೆ. ಏರ್ಪೋರ್ಟ್ನಲ್ಲಿ ಸೆಲೆಬಿ ಕಂಪನಿಯ ಒಪ್ಪಂದ ರದ್ದಾಗಿದೆ. ಸರಕು ಸಾಗಣೆ, ವಿಮಾನಗಳ ಗ್ರೌಂಡ್ ಹ್ಯಾಂಡ್ಲಿಂಗ್ ಮಾಡ್ತಾ ಇದ್ದಂತ ಕಂಪನಿ ಇದು. ನೂರಾರು ಜನ ಕೆಲಸ ಮಾಡ್ತಾ ಇದ್ರು. ಆದ್ರೆ ಇಲ್ಲಿನ ಸ್ಥಳೀಯರು ಯಾರೆಲ್ಲ ಕೆಲಸ ಮಾಡ್ತಾ ಇದ್ರು ಅವರನ್ನ ಬೇರೆ ಕಡೆ ಶಿಫ್ಟ್ ಮಾಡಲಾಗಿದೆ. ಈಗ ಬ್ಯಾನ್ ಆದೇಶ ಟರ್ಕಿ ಮೂಲದ ಈ ಕಂಪನಿಗೆ.
ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದಂಥ ಒಂದು ಬ ಏನು ಆಪರೇಷನ್ ಸಿಂಧೂರ್ನಲ್ಲಿ ಆ ಟರ್ಕಿ ದೇಶ ಪಾಕಿಸ್ತಾನಕ್ಕೆ ಬೆಂಬಲಿಸಿತ್ತು. ಹೀಗಾಗಿ ಭಾರತದಲ್ಲಿ ಕೆಲಸ ನಿರ್ವಹಿಸಿದ ಟರ್ಕಿ ಮೂಲದ ಕಂಪನಿಗಳಿಗೆ ಗೇಟ್ ಪಾಸನ್ನು ಕೊಟ್ಟಿತ್ತು. ಇವುಗಳಲ್ಲಿ ಪ್ರಮುಖವಾದದ್ದು ಸೆಲ್ಬಿ ಎಂಬ ಒಂದು ಆ ಒಂದು ಕಂಪನಿಗೆ ಆ ಗೇಟ್ ಪಾಸನ್ನು ಕೊಟ್ಟಿರೋದು. ಕೆಂಪೇಗೌಡ ಏರ್ಪೋರ್ಟ್ನಲ್ಲೂ ಕೂಡ ಏನು ಈ ಒಂದು ಕಂಪನಿಯವರು ಕೆಲಸ ಮಾಡ್ತಿದ್ರು. ಹೀಗಾಗಿ ಅವ್ರಿಗೂ ಕೂಡ ಆ ಬೆಂಗಳೂರು ಅಂದರೆ ಬಿ ಎ ಎಲ್ನವರು ಗೇಟ್ ಪಾಸ್ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಕೆಂಪೇಗೌಡ ಏರ್ಪೋರ್ಟ್ನ ಒಳಭಾಗದಲ್ಲಿ ಸೆಲ್ಬಿ ಅನ್ನೋ ಒಂದು ಗ್ರೌಂಡ್ ಹ್ಯಾಂಡ್ಲಿಂಗ್ ಅಂದರೆ ಕೆಂಪೇಗೌಡ ಏರ್ಪೋರ್ಟ್ನ ಒಳಗಡೆ ಗ್ರೌಂಡ್ ಹ್ಯಾಂಡ್ಲಿಂಗನ್ನು ಮಾಡ್ತಾ ಇದ್ದಿದ್ದು. ಅಂದರೆ ಫ್ಲೈಟ್ಗಳಲ್ಲಿ ಲೋಡು ಮತ್ತು ಅನ್ಲೋಡು ಸೇರಿದಂತೆ ಕಾರ್ಗೋ ಮೇಂಟೆನೆನ್ಸ್ ಸಹ ಸೊ ಮಾಡ್ತಿತ್ತು. ಸೊ ಹೀಗಾಗಿ ಕೆಂಪೇಗೌಡ ಏರ್ಪೋರ್ಟ್ನ ಅಧಿಕಾರಿಗಳು ಕೂಡ ಅಂದರೆ B A L Bengaluru international airport limited ಏನಿದೆ, ಸೊ ಇವರು ಕೂಡ ಈ ಒಂದು ಕಂಪನಿಗೆ ಕೆಂಪೇಗೌಡ ಏರ್ಪೋರ್ಟ್ನಿಂದ ಕೂಡ ಗೇಟ್ ಪಾಸನ್ನು ಕೊಟ್ಟಿದ್ದಾರೆ. ಹೀಗಾಗಿ ಸೊ ಇವ್ರಿಗೂ ಕೂಡ ನೋಡ್ತಾ ಇರ್ಬೋದು, ಈ ಕೌಂಟರ್ ಸಂಪೂರ್ಣವಾಗಿ ಕ್ಲೋಸ್ ಆಗಿದೆ. ಅಂದರೆ ಅಧಿಕೃತವಾಗಿ ಏನು K I A B Kempegowda international board ಅಂತ ಇರ್ತೀವಿ, ಅವರು ಕೂಡ ಅಧಿಕೃತವಾಗಿ ಇಂದಿನಿಂದ ಈ ಒಂದು ಕಂಪನಿಗೆ ಏನು ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಯಾವುದೇ ಕಾರ್ಯ ನಿರ್ವಹಿಸಬಾರದು ಅನ್ನೋ ನಿಟ್ಟಿನಲ್ಲಿ ಗೇಟ್ ಪಾಸನ್ನು ಕೊಟ್ಟಿದ್ದಾರೆ. ಜೊತೆಗೆ ಅವರನ್ನು ಕೆಂಪೇಗೌಡ ಏರ್ಪೋರ್ಟ್ನಿಂದ ಮುಕ್ತ ಮುಕ್ತಗೊಳಿಸಿದ್ದೀವಿ ಅಂತ ಅಧಿಕೃತವಾಗಿ ಏನು ಬೆಂಗಳೂರು ಏರ್ಪೋರ್ಟ್ನ ಆ ಅಥಾರಿಟಿಯವರು ಜೊತೆಗೆ ಅವರು ಏನು ಇಲ್ಲಿ ಕಾರ್ಯನಿರ್ವಹಿಸುವಂಥ ಕೆ ಐ ಡಿ ಬಿ ಏನಿದೆ ಅವರು ಕೂಡ ಏನು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಸೊ ಹೀಗಾಗಿ ಏನು ಟರ್ಕಿ ಮೂಲದ ಕಂಪನಿ ಏನಿತ್ತು ಇಲ್ಲೂ ಕೂಡ ಸಾಕಷ್ಟು ಜನ, ಸಾಕಷ್ಟು ಸಿಬ್ಬಂದಿ ಇವರ ಅಂಡರಲ್ಲಿ ಕೆಲಸ ಮಾಡ್ತಿದ್ರು, ಇವರು ಗುತ್ತಿಗೆಯನ್ನು ಪಡ್ಕೊಳ್ತಿದ್ರು. ಆದರೆ ಇದೆಲ್ಲದಕ್ಕೂ ಈಗ ಯಾವಾಗ ಟರ್ಕಿ ಮೂಲದ ಕಂಪನಿ ಆಗಿರೋದ್ರಿಂದ ಸೆಲ್ಬಿಯನ್ನು ಕೆಂಪೇಗೌಡ ಏರ್ಪೋರ್ಟ್ನಲ್ಲೂ ಕೂಡ ಏನು ಹೊರಗಡೆ ಕಳಿಸಿರುವಂಥದ್ದು. ಇದು ಏನು ಚ ಏನು ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಕಂಡು ಬರ್ತಾ ಇರುವಂತಹ ದೃಶ್ಯಗಳು. ಏರ್ಪೋರ್ಟ್ನಿಂದ ಕ್ಯಾಮ್ರಾಮನ್ ಅಮರೇಶ್ ಜೊತೆ ರವಿಕುಮಾರ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.